ಯೂಟ್ಯೂಬಲ್ಲಿ ವಾಚ್ ಟೈಮು ತುಂಬ ಇಂಪಾರ್ಟೆಂಟ್. ಯಾಕೆಂತಂದರೆ ನೀವು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂತಂದರೆ 4000 ಅವರ್ಸು ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡಬೇಕು. ಅದಕ್ಕೋಸ್ಕರ ತುಂಬ ಜನ ವಾಚ್ ಟೈಮ್ನ ಬೇರೆ ಬೇರೆ ಥರ ಶಾರ್ಟ್ಕಟ್ಗಳನ್ನ ಹುಡ್ಕೊಂಡು ಕಂಪ್ಲೀಟ್ ಮಾಡ್ತಾ ಇರ್ತಾರೆ. ಸೊ ನೀವು ಆ ಥರ ಕಂಪ್ಲೀಟ್ ಮಾಡಿದ್ರೆ ಏನೂ ಕೂಡ ಪ್ರಯೋಜನ ಇಲ್ಲ. ಸೊ ನೀವು ಅದನ್ನು ಕಂಪ್ಲೀಟ್ ಮಾಡಿದ್ರೂ ಕೂಡ ಅದು ವೇಸ್ಟ್ ಆಗುತ್ತೆ. ಸೊ ಇವತ್ತು ನಾನು ನಿಮಗೆ ವಾಚ್ ಟೈಮ್ನ ನೀವು ಯಾವ ಥರ ಕಂಪ್ಲೀಟ್ ಮಾಡಬಾರ್ದು ಅನ್ನೋದನ್ನ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಸೊ ದಯವಿಟ್ಟು ವೀಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಯಿತು ಅಂತಾರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಇವಾಗ ಯೂಟ್ಯೂಬಲ್ಲಿ ವಾಚ್ ಟೈಮ್ನ ಯಾವ ಥರ ನೀವು ಕಂಪ್ಲೀಟ್ ಮಾಡಬಾರ್ದು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಸೊ ಫಸ್ಟ್ ಪಾಯಿಂಟ್ ಬಂದು, ಯಾವತ್ತೂ ಕೂಡ ಓನ್ ವೀಡಿಯೋಸ್ಗಳನ್ನ ನೀವೇ ನೋಡಬೇಡಿ, ಆಯಿತಾ? ಸೊ ತುಂಬ ಜನ ಅಂದ್ಕೊಳ್ತಾ ಇರ್ತೀರಾ, ಈ 4000 ಅವರ್ಸ್ ವಾಚ್ ಟೈಮ್ ತಾನೇ, ಸಬ್ಸ್ಕ್ರೈಬರ್ಸ್ ಆಗಿಬಿಟ್ರೆ ನಾನು ವಾಚ್ ಟೈಮ್ ಹೆಂಗೋ ಕಂಪ್ಲೀಟ್ ಮಾಡ್ಕೊಳ್ತೀನಿ, ನನ್ನ ವೀಡಿಯೋನ ನಾನೇ ಓಪನ್ ಮಾಡ್ಕೊಂಡು ಬಿಟ್ಬಿಡ್ತೀನಿ, ಆವಾಗ ಆಟೋಮೆಟಿಕಲಿ ವಾಚ್ ಟೈಮ್ ನನಗೆ ಬೇಗ ಕಂಪ್ಲೀಟ್ ಆಗುತ್ತೆ ಅಂದ್ಕೊಂಡು ತುಂಬ ಜನ ನಿಮ್ಮ ಫೋನಲ್ಲಿ ನಿಮ್ಮ ವೀಡಿಯೋನ ನೀವೇ ಪ್ಲೇ ಮಾಡಿಬಿಟ್ಬಿಟ್ಟು ಸೊ ತುಂಬ ಜನ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಇರ್ತೀರಾ, ಅನಾಲಿಟಿಕ್ಸಲ್ಲಿ ಹೋಗಿ ಚೆಕ್ ಮಾಡ್ತಾ ಇರ್ತೀರಾ, ಅದು ವರ್ಕ್ ಆಗ್ತಾ ಇರುತ್ತೆ, ಆಯಿತಾ? ಸೊ ಈಗ ನೀವು ಒಂದು ನಿಮಿಷ ನೋಡ್ತು ಅಂತಂದರೆ ಆ ಒಂದು ನಿಮಿಷ ಅಲ್ಲಿ ಆ್ಯಡ್ ಆಗಿರುತ್ತೆ. ಆಗ ನಿಮಗೆ ಖುಷಿ ಆಗ್ಬಿಟ್ಟು ಏನು ಮಾಡ್ತೀರಾ, ಈ 4000 ಹಿಂಗೆ ಮಾಡಿಬಿಟ್ಬಿಡೋಣ ಅಂದ್ಬಿಟ್ಟು ಒಂದಿನ ಆನ್ ಮಾಡ್ಬಿಟ್ಟು ಬಿಟ್ಬಿಡ್ತೀರಾ ಎಲ್ಲ ವೀಡಿಯೋನು. ಆಗ ನಿಮಗೆ ವಾಚ್ ಟೈಮ್ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಇನ್ ಕೇಸ್ ಏನಾದರೂ ನೀವು ಈ ಥರ ಕಂಪ್ಲೀಟ್ ಮಾಡಿದ್ರಿ ಅಂತಂದರೆ ಅದು ಕಂಪ್ಲೀಟ್ಲಿ ವೇಸ್ಟ್ ಆಗುತ್ತೆ ಗೈಸ್, ಆಯಿತಾ? ಸೊ ನೀವು ಕಂಪ್ಲೀಟ್ ಮಾಡಿರೋದು ಕೂಡ ವೇಸ್ಟ್ ಆಗುತ್ತೆ. ನೀವು ಕೆಲವೊಂದೊಂದು ಸಲ ಇದರಿಂದ ನೀವು ಬಚಾವಾಗಿ ಎಸ್ಕೇಪ್ ಆಗಿ, ಓಕೆ, ಯೂಟ್ಯೂಬ್ ಮಾನಿಟೈಸೇಷನ್ ನೀವು ಅಪ್ಲೈ ಮಾಡ್ಬೋದು. ಆದರೆ ನೀವು ಮಾಡ್ತಿರಲ್ಲ, ಅಪ್ಲೈ ಮಾಡಿದ್ಮೇಲೆ ಯೂಟ್ಯೂಬ್ ಅವ್ರು ಚೆಕ್ ಮಾಡ್ತಾರಲ್ಲ, ಆವಾಗ ನೀವು ಸಿಗಾಕೊಳ್ತೀರಾ, ಆಯಿತಾ? ಆವಾಗ ನೀವು ಸಿಗಾಕೊಂಡ್ರೆ ನಿಮ್ಮ ಮಾನಿಟೈಸೇಷನ್ ಅವರು ಆನೇ ಮಾಡಲ್ಲ, ಆಫ್ ಮಾಡ್ತಾರೆ. ಆಫ್ ಅಂತನೂ ಅಲ್ಲ, ಅಂದರೆ ರಿಜೆಕ್ಟ್ ಮಾಡ್ತಾರೆ, ಆಯಿತಾ? ರಿಜೆಕ್ಟ್ ಮಾಡಿದ್ರೆ ನೀವು ನಿಮ್ಮ ಚಾನಲಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ. ಈಗ ಕೆಲವರು ಇಲ್ಲೂ ಕೂಡ ಬಚಾವಾಗ್ಬೋದು, ಇಲ್ಲೂ ಕೂಡ ಫಿಲ್ಟರ್ ಆಗಿ ಈಚೆಗೆ ಬರ್ಬೋದು, ಅಪ್ಲೈ ಮಾಡಿದ್ಮೇಲೆ ಅಪ್ರೂವ್ ಆಗ್ಬೋದು, ಅವ್ರದ್ದು ಕೂಡ ಅಪ್ರೂವ್ ಆಗ್ಬೋದು. ಸೊ ಈ ಥರ ಅಪ್ರೂವ್ ಆಗಿ ಬಂದಿದ್ದೀರಾ ಅಂತಂದರೆ ಫ್ಯೂಚರಲ್ಲಿ ನಿಮ್ಮ ಒಂದು ಮಾನಿಟೈಸೇಷನ್ನ ಯಾವಾಗ ಬೇಕಾದ್ರೂ ಕೂಡ ಯೂಟ್ಯೂಬರು ಡಿಸೇಬಲ್ ಮಾಡ್ತಾರೆ, ಆಯಿತಾ? ಸೊ ಆವಾಗ ನಿಮಗೆ ನಿಮ್ಮ ಚಾನಲ್ಲು ಕಂಪ್ಲೀಟ್ಲಿ ವೇಸ್ಟ್ ಆಗುತ್ತೆ. ಓಕೆ, ಇಷ್ಟು ತಿಂಗಳು ಅಷ್ಟು ತಿಂಗಳು ಅಂತ ಇದು ಕೊಟ್ಬಿಡ್ತಾರೆ, ನಿಮಗೆ ವಾರ್ನಿಂಗ್ ಕೊಟ್ಬಿಡ್ತಾರೆ. 6 ತಿಂಗಳು ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ, 2 ತಿಂಗಳು 3 ತಿಂಗಳು ಅಂತ. ಸೊ ಆವಾಗ ನೀವು ಅದನ್ನು ಫೇಸ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ನೀವು ವಾಚ್ ಟೈಮ್ನ ಯಾವುದೇ ಕಾರಣಕ್ಕೂ ನಿಮ್ಮ ವೀಡಿಯೋನ ನೀವೇ ನೋಡಿಕೊಂಡು ಕಂಪ್ಲೀಟ್ ಮಾಡಬೇಡಿ. ಓಕೆ, ಮೈಕಲ್ಲಿ ಬೇರೆ ಚಾರ್ಜ್ ಇಲ್ಲ, ಆಫ್ ಆಗಿಬಿಡ್ತದೆ ಅಂತ ಭಯ ವೀಡಿಯೋ ಮಾಡ್ತಾ ಮಾಡ್ತಾ. ಓಕೆ, ಇನ್ನು ಎರಡನೇದು ಬಂದು, ತುಂಬ ಜನ ದುಡ್ಡನ್ನು ಕೊಟ್ಬಿಟ್ಟು ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿಸ್ತಾ ಇರ್ತಾರೆ. ಸೊ ಈ ದುಡ್ಡನ್ನ ಈಸ್ಕೊಂಡವರು ಕೆಲವ್ರು ಹೆಂಗೆ ಮಾಡ್ತಾರೆ ಅಂತಂದರೆ, ಅವ್ರ ಹತ್ರ ತುಂಬ ಸಿಸ್ಟಮ್ಗಳು ಇಟ್ಟಿರ್ತಾರೆ, ಆಯಿತಾ? ಅವರು ನಿಮ್ಮ ಹತ್ರ ದುಡ್ಡು ಇಸ್ಕೊತಾರೆ, ದುಡ್ಡು ಇಸ್ಕೊಂಡು ಅವ್ರು ಏನು ಮಾಡ್ತಾರೆ, ನಿಮ್ಮ ವೀಡಿಯೋನ ಪ್ಲೇ ಮಾಡಿಬಿಟ್ಬಿಡ್ತಾರೆ, ವಾಚ್ ಟೈಮ್ ಕಂಪ್ಲೀಟ್ ಮಾಡ್ತಾರೆ. ಇದು ಕೂಡ ಏನು ಅರ್ಥ ಬರುತ್ತೆ ಗೊತ್ತಾ? ಇದೇ ಅರ್ಥ ಬರ್ತದೆ. ಈಗ ನಾನು ಫಸ್ಟ್ ಒನ್ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ನಿಮ್ಮ ವೀಡಿಯೋ ನೀವೇ ನೋಡ್ಕೊಂಡು, ಹಂಗೆ ಇದನ್ನು ಯೂಟ್ಯೂಬ್ ಅವ್ರು ಕ್ಯಾಚ್ ಮಾಡೇ ಮಾಡ್ತಾರೆ.
ನೀವು ಮಾಡಿಸಿರೋದನ್ನ ಅಟ್ ಎ ಟೈಮ್ ಒಂದೇ ಟೈಮಲ್ಲಿ ಒಂದೇ ಲೊಕೇಶನಲ್ಲೆಲ್ಲ ಬಂದಿದೆ ವಿಡಿಯೋ ಪ್ಲೇ ಆಗಿದೆ ಅಂತಂದರೆ ಅವ್ರಿಗೆ ಯೂಟ್ಯೂಬ್ ಅವ್ರಿಗೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಆಗ ನಾನು ಇಷ್ಟು ಹೇಳಿದ್ನಲ್ಲ ಇಲ್ಲಿ ಮೇಲ್ಗಡೆ, ಇದನ್ನೇನು ಮತ್ತೆ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಸೇಮ್ ಇದೇ ನಿಮ್ಗೆ ತೊಂದರೆ ಆಗುತ್ತೆ. ಮಾನಿಟೈಸೇಷನ್ ಆನ್ ಮಾಡಲ್ಲ, ರಿಜೆಕ್ಟ್ ಆಗ್ಬೋದು. ರಿಜೆಕ್ಟ್ ಆನ್ ಆದರೂ ಕೂಡ ಸೊ ಪರ್ಮನೆಂಟಾಗಿ ಡಿಸೇಬಲ್ ಮಾಡ್ಬೋದು ಒಂದಷ್ಟು ತಿಂಗಳುಗಳಾದಮೇಲೆ ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಿದ್ದಾಗ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ದುಡ್ಡನ್ನು ಕೊಟ್ಬಿಟ್ಟು ನೀವು ಮಾನಿಟೈಸೇಷನ್ನ ಸಾರಿ ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ಈಗ ಇನ್ನು ಮೂರನೇ ಮಿಸ್ಟೇಕು, ತುಂಬ ಜನ ಏನು ಮಾಡ್ತಾರೆ ಮೂರನೇ ಮಿಸ್ಟೇಕು ಅಂತಂದರೆ, ಈ ಅವ್ರ ಹತ್ರನೇ ಎಕ್ಸ್ಟ್ರಾ ಫೋನ್ಸ್ಗಳಿರುತ್ತೆ, ಆಯಿತಾ? ಎಕ್ಸ್ಟ್ರಾ ಫೋನ್ಗಳು, ನನ್ನ ಹತ್ರ ಒಂದು 2-3 ಮೊಬೈಲ್ ಐತೆ, ಅಥವಾ ಅಪ್ಪ ಅಮ್ಮನ ಮೊಬೈಲು, ಅಥವಾ ಗಂಡ ಹೆಂಡ್ತಿ, ಈ ಥರ ಅವ್ರ ಮೊಬೈಲಲ್ಲಿ ಅವ್ರ ವೀಡಿಯೋಸ್ಗಳನ್ನ ಪ್ಲೇ ಮಾಡಿ ಮಾಡ್ಬೋದಲ್ವಾ ಅಂತಲೂ ಕೂಡ ನಿಮ್ಗೆ ಮೈಂಡ್ಸೆಟ್ ಬರ್ಬೋದು. ಈ ಥರ ಮಾಡಿದ್ರು ಕೂಡ ಡೇಂಜರು, ಇದು ಕೂಡ ಸಿಗಾಕೊಳ್ತೀವಿ, ಆಯಿತಾ? ಇದು ಕೂಡ ನೀವು ಮಾಡೋಂಗಿಲ್ಲ, ಆಯಿತಾ? ಸೊ ಹಾಗಾಗಿ ಇದನ್ನು ಕೂಡ ನೀವು ಮಾಡೋಕ್ಕೆ ಹೋಗಬೇಡಿ. ಸೊ ಇದು ಮಾಡಿದ್ರು ಕೂಡ ಸೇಮ್ ನಾನು ಸ್ಟಾರ್ಟಿಂಗಲ್ಲಿ ಇಲ್ಲಿ ಫಸ್ಟ್ ಪಾಯಿಂಟಲ್ಲಿ ಏನು ಎಕ್ಸ್ಪ್ಲೇನ್ ಮಾಡಿದೆ ಆ ಪ್ರಾಬ್ಲಮ್ ಆಗುತ್ತೆ ನಿಮಗೆ, ಮಾಡೋದು ಕೂಡ ವೇಸ್ಟ್ ಆಗುತ್ತೆ. ಇನ್ನು ನಾಲ್ಕನೇದು ಬಂದು ಕೆಲವೊಂದಷ್ಟು ಆ್ಯಪ್ಸ್ಗಳಿದ್ದಾವೆ, ಆಯಿತಾ? ಆ ಆ್ಯಪ್ಸ್ಗಳನ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಮಾಡಿಬಿಟ್ರೆ watchtime ಕಂಪ್ಲೀಟ್, ಮಾತಾಡೋಂಗಿಲ್ಲ. ಇದು ಕೂಡ ಡೇಂಜರು. ಯೂಟ್ಯೂಬರ್ ಇದೆಲ್ಲನೂ ಕೂಡ ಹಿಡ್ದಾಕ್ತಾರೆ ಗೈಸ್. ಸೊ ತುಂಬ ಜನ <clears throat> ಇದನ್ನು ಸ್ಟೆಪ್ಸ್ಗಳನ್ನ ಈ ಥರದ್ದು ಮಾಡ್ಕೊಳ್ತಾ ಇರ್ತೀರಾ, ಹೆಂಗಾರ ಮಾಡಿ ನಾನು ಮಾಡಬೇಕು ಅಂತ, ಬಟ್ ಏನೂ ಕೂಡ ಪ್ರಯೋಜನ ಆಗಲ್ಲ. ಇದು ನಿಮ್ಮ ಚಾನಲ್ನೇ ಕಿಲ್ ಮಾಡಿಬಿಡುತ್ತೆ, ಇವೆಲ್ಲವೂ ಕೂಡ ಕಿಲ್ ಮಾಡುತ್ತೆ, ಕಂಪ್ಲೀಟ್ಲಿ ಕಿಲ್ ಮಾಡುತ್ತೆ. ಸೊ ಒಟ್ಟಿನಲ್ಲಿ ನೀವು ಏನೇ ಮಾಡಿದ್ರು ಕೂಡ ಜೆನ್ಯೂನಾಗಿ ಮಾಡಬೇಕು. ಜೆನ್ಯೂನಾಗಿ ಮಾಡಿಲ್ಲ ಅಂತಂದರೆ ಎಲ್ಲವೂ ಕೂಡ ವೇಸ್ಟು, ಆಯಿತಾ? ಸೊ ಹಾಗಾಗಿ ದಯವಿಟ್ಟು ವಾಚ್ ಟೈಮ್ನ ನೀವು ಈ ಥರ ಕಂಪ್ಲೀಟ್ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ನಿಮ್ಮ ಚಾನಲ್ಗೆ ಏನೂ ಕೂಡ ಪ್ರಾಬ್ಲಮ್ ಆಗಬಾರ್ದು ಅಂತಂದರೆ. ಹಾಗಾದರೆ ನೀವು watchtime ಕಂಪ್ಲೀಟ್ ಮಾಡೋದು ಹೇಗೆ ಒಳ್ಳೆ ರೀತಿ, ಕರೆಕ್ಟ್ ರೀತಿಯಲ್ಲಿ ಅಂತಂದರೆ, ಸೊ ನಾನು ವೀಡಿಯೋ ಮಾಡಿದ್ದೀನಿ, ಆ ಒಂದು ವೀಡಿಯೋನ ಇವಾಗ ಈ ಕಡೆಯಲ್ಲಿ ಹಾಕ್ತೀನಿ, ಹೋಗಿ ನೋಡಿ. ಸ್ಕ್ರೀನ್ ಮೇಲೆ ಕೂಡ ಬರುತ್ತೆ, ಕ್ಲಿಕ್ ಮಾಡಿ ಹೋಗಿ ನೋಡಿ. ಓಕೆ, ಇದಿಷ್ಟು ಇವತ್ತಿನ ಒಂದು video. Thank you so much guys video ನೋಡೋದಕ್ಕೆ. ಅಪ್ಪ ಇನ್ನೂ ಚಾರ್ಜ್ ಇದೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all guys.